ಸೆಕೆಂಡ್ ಪ್ರೈಸ್ ಎರಡನೇ ಬಹುಮಾನ ಶಿವಣ್ಣ ರಂಗಯ್ಯ ಕುಶಾಲ್ಪುರ. ಶಿವಣ್ಣ ರಂಗಯ್ಯ ಕುಶಾಲ್ಪುರ. ಮೂರನೇ ಬಹುಮಾನ.
ಇಲ್ಲಿ ಪಂಚಾಯತಿಗೆ ಒಂದು ಕೊಟ್ಬಿಡಿ ಸರ್.
ಹಂಗಾಗಲ್ಲ, ಒಂದು ಯಾರು ಸಾಕಕ್ಕೆ
ಕಾರಲ್ಲಿ ಕೊಟ್ರೆ ಸುತ್ತಾಗುತ್ತೆ ಸರ್, ದನಕರ ಹೋಗಕ್ಕಾಗಲ್ಲ, ಕೆರೆ ನೀರು ಹೋಗಕ್ಕಾಗಲ್ಲ ಸರ್.
ಒಂದೇನಂದ್ರೆ ಮೇವಿಂದು ಸಮಸ್ಯೆ ಬಂದಾಗ ಅವಾಗ ಮಾಡೋಣ ಅದನ್ನ. ಈಗ ಒಂದು ತಾಲೂಕಿಗೆ ಒಂದು ಯಾರು ಕೂಡ ಸಾಕಕ್ಕಾಗದೇ ಇದ್ದಂಥವ್ರು ಅಲ್ಲಿ ತಗೊಂಡೋಗಿ ಒಂದು ಮಾಡ್ತಾ ಇದ್ದಾರೆ.
ಮೂರನೇ ಬಹುಮಾನ ದೇವರಾಜು ಗುರುಸಿದ್ದಪ್ಪ ಬರಕನಾಳು. ದೇವರಾಜು ಗುರುಸಿದ್ದಪ್ಪ. ನಾಲ್ಕನೇವರು ಲಕ್ಷ್ಮೀಕಾಂತ್ ರಾಜು ಶ್ರೀರಂಗರಾಜು ಶಿಡ್ಲಕಟ್ಟೆ. ಲಕ್ಷ್ಮೀಕಾಂತ್ ರಾಜು. ಐದನೇ ಬಹುಮಾನ ಲಕ್ಷ್ಮೀಕಾಂತ್ ಚೆನ್ನಯ್ಯ ದೊಡ್ಡನಟ್ಟಿ. ಐದನೇದಾಯ್ತಲ್ಲ.
ಲಕ್ಷ್ಮೀಕಾಂತ್ ಚೆನ್ನಯ್ಯ ದೊಡ್ಡಕಟ್ಟೆ. ಮುಗಿತಾ? ನೆಕ್ಸ್ಟು 3ರಿಂದ 6ನೇ ತಿಂಗಳು ಮಂಜುನಾಥ್ ಜಯರಾಮಯ್ಯ ಬರ್ಕ್ನಾಳು. ಮಂಜುನಾಥ್ ಜಯರಾಮಯ್ಯ ಬರ್ಕ್ನಾಳು. ಎರಡನೇ ಬಹುಮಾನ ಸಣ್ಣೀರಯ್ಯ ದೊಡ್ಡೀರಯ್ಯ ಎರೆಹಳ್ಳಿ. ಸಣ್ಣೀರಯ್ಯ ದೊಡ್ಡೀರಯ್ಯ ಎರೆಹಳ್ಳಿ. ಅಲ್ಲಿ ಅಲ್ಲಿ ಹೋಗಪ್ಪ, ಅಲ್ಲಿ ಹೋಗು. ಈಗ ಮೂರನೇ ಬಹುಮಾನ ಕರಿಯಪ್ಪ ನಿಂಗಪ್ಪ ಸಂಗೇನಹಳ್ಳಿ. ಕರಿಯಪ್ಪ ಬಿ ನಿಂಗಪ್ಪ ಸಂಗೇನಹಳ್ಳಿ.
ನಾಲ್ಕನೇ ಬಹುಮಾನ ರಾಜು ಬಿನ್ ಅರುಣ್ ಕುಮಾರ್ ಶಿಡ್ಲಕಟ್ಟೆ. ಐದನೇ ಬಹುಮಾನ ರಂಗಯ್ಯ ಬಿನ್ ಕೃಷ್ಣಯ್ಯ ಸಂಗೇನಹಳ್ಳಿ. ಐದನೇ ಬಹುಮಾನ ರಂಗಯ್ಯ ಬಿನ್ ಕೃಷ್ಣಯ್ಯ ಸಂಗೇನಹಳ್ಳಿ. ಈಗ 6 ತಿಂಗಳು ಮೇಲ್ಪಟ್ಟಂತ ಕರುಗಳಿಗೆ ಬಹುಮಾನ. ಮೊದಲನೇ ಬಹುಮಾನ ಚೇತನ್ ಬಿನ್ ಯಲ್ಲಪ್ಪ ಬರಕನಾಳು. ಚೇತನ್ ಬಿನ್ ಯಲ್ಲಪ್ಪ ಮೊದಲನೇ ಬಹುಮಾನ ಬರಕನಾಳು. ಜೋರು ಚಪ್ಪಾಳೆ ಹೊಡೆರಿ. ಎರಡನೇ ಬಹುಮಾನ ಶಿವರಾಜ್ ಬಿನ್ ಗಿರಿಯಪ್ಪ ಬರಕನಾಳು. ಶಿವರಾಜ್ ಬಿನ್ ಗಿರಿಯಪ್ಪ ಬರಕನಾಳು. ಹಾಗೆ ಮೂರನೇ ಬಹುಮಾನ ನಾಗೇಶ್ ಬಿನ್ ಕರಿಯಪ್ಪ ಬರಕನಾಳು. ನಾಗೇಶ್ ಬಿನ್ ಕರಿಯಪ್ಪ ಬರಕನಾಳು. ನಾಲ್ಕನೇ ಬಹುಮಾನ ಶಾಂತಯ್ಯ ಬಿನ್ ಆಂಜನಪ್ಪ ಬರಕನಾಳು. ಶಾಂತಯ್ಯ ಬಿನ್ ಆಂಜನಪ್ಪ ಬರಕನಾಳು. ಶಾಂತಯ್ಯ ಬಿನ್ ಆಂಜನಪ್ಪ ಬನ್ನಿ, ಹೋಗಿ ಹೋಗಿ ಅಲ್ಲಿಗೆ. ಐದನೇ ಬಹುಮಾನ ಭೂತಯ್ಯ ಬಿನ್ ನರಸಿಂಹಯ್ಯ ಬರಕನಾಳು. ಭೂತಯ್ಯ ಬಿನ್ ನರಸಿಂಹಯ್ಯ ಬರಕನಾಳು ಐದನೇ ಬಹುಮಾನ.
ಇಲ್ಲ, ಬರ್ತಾರೆ, ಆಮೇಲೆ ಬರ್ತಾರೆ.
ಆಮೇಲೆ ಬಂದು ನಿಮ್ಮ ಬಹುಮಾನ ಸ್ವೀಕರಿಸಬೇಕು. ಈಗ ಚಾಂಪಿಯನ್ ಸರ್, ಈಗ ಎಲ್ಲಾ ಕರುಗಳ ಮೇಲೆ ಚಾಂಪಿಯನ್ ಅಂತಕ್ಕಂಥ ಬಹುಮಾನ ಕೊಡ್ತಾ ಇದ್ದೇವೆ. ಈ ಬಹುಮಾನವನ್ನ ರಮೇಶ್ ಬಿನ್ ಶಿವಣ್ಣ ಬರಕನಾಳ್. ಜೋರ ಚಪ್ಪಾಳೆ ಹೊಡೆಯಿರಿ. ಇವರೇ ಚಾಂಪಿಯನ್. ಈ ಕರುಗಳ ಪ್ರದರ್ಶನದಲ್ಲಿ
ಬಹುಮಾನಗಳಲ್ಲಿ ಬಹುಮಾನ
ಅತಿ ದೊಡ್ಡ ಬಹುಮಾನ ಪಡೆದಿರ್ತಕ್ಕಂಥವರು
ಮೇಲೆ ಬಹುಮಾನ ತಗೊಂತಿರೋದು ಸರ್ವೋತ್ತಮ ಪ್ರಶಸ್ತಿ.
ರಮೇಶ್ ಬಿನ್ ಶಿವಣ್ಣ ಬರಕನಾಳ್ ಮನೆ ಚಾಂಪಿಯನ್.
ಆ ಕರುವನ್ನು ಹುಡ್ಕೊಂಡ್ ಬರ್ಬೇಕಾಗಿ ಕೋರಿಕೆ.
ಕರುಗಳು ತನ್ನಿ ಚಾಂಪಿಯನ್.
ಸರ್ವೋತ್ತಮ ಪ್ರಶಸ್ತಿ ಪಡೆದಿರ್ತಕ್ಕಂಥ ವ್ಯಕ್ತಿ ಆ ಕರುವನ್ನು ತಗೊಂಡ್ಬರ್ಬೇಕು ಇಲ್ಲಿಗೆ ಮುಂದಕ್ಕೆ.
ಈ ಕರುಗಳ ಪ್ರದರ್ಶನದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕರು ಸಾಕಾಣಿಕೆ ಮಾಡತಕ್ಕಂಥ ರಮೇಶ್ ಬಿನ್ ಶಿವಣ್ಣ ಇವರಿಗೆ ಚಾಂಪಿಯನ್ ಪ್ರಶಸ್ತಿ ಸಿಗ್ತಾ ಇದೆ. ವೇದಿಕೆಗೆ ಕರುಗಳನ್ನು ತರುವುದರ ಮೂಲಕ ಬಹುಮಾನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇವೆ. ಬನ್ನಿ ಬನ್ನಿ, ಜಾಗ ಅವಕಾಶ ಮಾಡಿಕೊಡಿ.
ಗಾಬರಿ ಆಗುತ್ತೆ, ಹುಷಾರು. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ. ಈಗ ಜೋರ ಚಪ್ಪಳೆ ಹೊಡಿಬೇಕು, ಯಾರು ಕೂಗಬೇಡಿ. ಸಾಕು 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 ಬಿಡಮ್ಮ, ಸಾಕು ಬಿಡಮ್ಮ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಹಾಂ, ಮುಂದಕ್ಕೆ ಹೋಗು. ಇಲಾಖೆಯವರೆಲ್ಲ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಇಲಾಖೆಯವರೆಲ್ಲ ಬನ್ನಿ. ನಮ್ಮ ಇಲಾಖೆ ಸಿಬ್ಬಂದಿಗಳೆಲ್ಲ ಬನ್ಬೇಕು. ನಮ್ಮ ಇಲಾಖೆಯ ಸಿಬ್ಬಂದಿಗಳೆಲ್ಲರೂ ಬನ್ನಿ. ಜೋರ ಚಪ್ಪಾಳೆ ಹೊಡೆದ ಮೂಲಕ ರಮೇಶ್ ಬಿ ಶಿವಣ್ಣ ಅವರಿಗೆ ಚಾಂಪಿಯನ್ ಪ್ರಶಸ್ತಿ ಸಿಗ್ತಾ ಇದೆ. ಬನ್ನಿ.
ಅವನು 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 ಆ ರೀತಿ ಮಾಡ್ತಾನೆ.
ಸನ್ಮಾನ. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಅಚ್ಚುಮೆಚ್ಚಿನ ಶಾಸಕರವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಇಲ್ಲ ಸರ್, ಇಲ್ಲ ಸರ್, ಸರ್.
ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರುಗಳೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಪಶುಪಾಲನಾ ಇಲಾಖೆಯ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ನಾಗಭೂಷಣ್ ಸರ್ ಅವರೇ ಹಾಗೂ ಎಲ್ಲ ಪಶು ವೈದ್ಯಾಧಿಕಾರಿಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಕರುಗಳ ಒಂದು ಪ್ರದರ್ಶನ ಹಲವಾರು ರೈತರಿಗೆ ಸ್ಫೂರ್ತಿಯನ್ನು ತುಂಬತಕ್ಕಂಥ ಒಂದು ಕಾರ್ಯಕ್ರಮ ಇದು. ತಮಗೆಲ್ಲ ಗೊತ್ತಿದೆ, ನಾವು ಎಷ್ಟೇ ತಿಳ್ಕೊಂಡಿದ್ರು ಕೂಡ ಒಬ್ಬ ಮನುಷ್ಯ ಮುಂದೆ ಬರಬೇಕಾದ್ರೆ ಯಾವತ್ತೂ ಕೂಡ ಒಂದು ಹೋಲಿಕೆ ಇರಬೇಕು. ನಾವು ಬೇರೊಬ್ಬರ ಜೊತೆ ಹೋಲಿಕೆ ಮಾಡ್ಕೊಂಡಾಗ ಮಾತ್ರ ನಾವು ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದೇ ರೀತಿಯಲ್ಲಿ ನಾವು ಸಾಕ್ತಕ್ಕಂಥ ಪ್ರಾಣಿಗಳನ್ನು ಕೂಡ ಬೇರೊಂದು ಪ್ರಾಣಿಗಳ ಜೊತೆ, ಕರುಗಳ ಜೊತೆ ನಾವು ಹೋಲಿಕೆ ಮಾಡ್ಕೊಂಡು ನೋಡಬೇಕು. ನಾನು ಯಾವ ಥರ ಸಾಕಿದ್ದೀನಿ, ನಮ್ಮ ಪಕ್ಕದ ಮನೆಯವರು, ಆಜುಬಾಜಿನ ಮನೆಯವರು ಅವ್ರು ಯಾವ ಥರ ಸಾಕಿದ್ದಾರೆ ಅಂತಕ್ಕಂಥದ್ದು. ಸೊ ಅವರು ಚೆನ್ನಾಗಿ ಸಾಕಬೇಕಾದ್ರೆ ಯಾವ ಕ್ರಮಗಳನ್ನು ಅನುಸರಿಸಿದ್ದಾರೆ, ನನ್ನಲ್ಲಿ ಏನು ಲೋಪ ಇದೆ, ಇದನ್ನ ತಿಳ್ಕೊಂಡು ಈ ಮುಂದಿನ ದಿನಗಳಲ್ಲಿ ನಿಮ್ಮ ಕರುಗಳು ಇನ್ನೂ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸಲಿಕ್ಕೆ ಸಹಕಾರಿಯಾಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸ್ಪರ್ಧಾತ್ಮಕವಾಗಿ ತಗೊಳ್ಬೇಕು ಇದನ್ನ. ಇದು ಬರೀ ಬಹುಮಾನವನ್ನು ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಆಗಬಾರ್ದು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತಮ್ಮ ಹಲವಾರು ವಿಚಾರಗಳನ್ನು ತಿಳ್ಕೊಳ್ಬೇಕು. ಇಲ್ಲಿ ಒಂದು ಕರು ಹುಟ್ಟಿದಾಗಿಂದ ಹಿಡಿದು ಅದು ಮುಂದೆ ಹಾಲು ಕೊಡೋ ತನಕವರೆಗೂ ಕೂಡ ಯಾವ ರೀತಿಯಲ್ಲಿ ಅದನ್ನು ಬೆಳೆಸಬೇಕು, ಮುಂದೆ ಅದು ನಿಮಗೆ ಆರ್ಥಿಕವಾಗಿ ಯಾವ ರೀತಿ ಶಕ್ತಿ ತುಂಬುತ್ತದೆ ಅನ್ನೋ ವಿಚಾರಗಳನ್ನೆಲ್ಲವನ್ನ ತಿಳ್ಕೊಂಡು ಹೋದ್ರೆ ಮುಂದೆ ನಿಮ್ಮ ಶಕ್ತಿ ಕೈ ಬಲಪಡಿಸಿದಾಗ ಆಗ್ತದೆ. ಅದನ್ನು ಹೊರತುಪಡಿಸಿ ಇದನ್ನೊಂದು ಸ್ಪರ್ಧೆಯಾಗಿ ನೀವು ಪರಿಗಣಿಸಿದ್ರೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಸೊ ದಯಮಾಡಿ ಕರುಗಳಿಗೆ ಬರ್ತಕ್ಕಂಥ ರೋಗಗಳಾಗ್ಬೋದು, ಮುಂಜಾಗ್ರತೆ ಕ್ರಮಗಳಾಗ್ಬೋದು, ಅದು ಕೊಡಬೇಕಾಗಿರ್ತಕ್ಕಂಥ ಮೇವು, ಸೊ ಅದನ್ನ ಸಾಕಬೇಕಾದ್ರೆ ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಕ್ರಮ ಮತ್ತು ಅದನ್ನ ಕೊಟ್ಟಿಗೆಯನ್ನ ಶುದ್ಧೀಕರಣ, ಪ್ರತಿಯೊಂದು ವಿಚಾರವನ್ನು ಕೂಡ ಇಲಾಖೆಗಳ ಕಥೆಯಿಂದ ಮತ್ತೆ ಅಲ್ಲಿ ಏನು ಲಭ್ಯ ಇದೆ ಆ ಪಶು ನಿಮ್ಮ ಪಶು ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ಏನೇನು ಮೆಡಿಸಿನ್ಸ್ ಲಭ್ಯ ಇದೆ ಅದನ್ನು ಹೊರತುಪಡಿಸಿ ತಾವು ಹೊರಗಡೆ ಪರ್ಚೇಸ್ ಮಾಡಿ ನಿಮ್ಮ ಕರುಗಳಿಗೆ ಅಥವಾ ಹಸುಗಳಿಗೆ ಕಡ್ಡಾಯವಾಗಿ ಕೊಡಬೇಕಾಗಿರ್ತಕ್ಕಂಥ ಔಷಧಿಗಳು ಯಾವ್ಯಾವು, ಈ ಎಲ್ಲ ವಿಚಾರಗಳನ್ನ ತಾವು ತಿಳ್ಕೊಂಡು ಮುಂದಿನ ತಿಳ್ಕೊಂಡು ಹೋಗಿ ಹೆಚ್ಚು ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡಿ ತಾವು ಬಲಪಡಿಸಬೇಕು, ದೇಶನ ಕಟ್ಟಲಿಕ್ಕೂ ಕೂಡ ತಾವೆಲ್ಲರೂ ಕೂಡ ಹೆಗಲು ಕೊಡಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೀರಂತ ಭಾವಿಸ್ತಾ, ಸೊ ಮುಖ್ಯವಾಗಿ ಇಲ್ಲೊಂದು ವಿಚಾರವನ್ನ ಈ ಬರಕನಾಳ್ ಗ್ರಾಮ ಪಂಚಾಯತಿಯ ಸದಸ್ಯರು ಎತ್ತಿದ್ದಾರೆ. ಈ ಪಶುಗಳನ್ನ ಕೊಟ್ಟಿಗೆ ಕಟ್ಟತಕ್ಕಂಥದ್ದು, ಪಶುಗಳನ್ನ ಪಾಲನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೊಟ್ಟಿಗೆಗಳು, ಅದು ನಮ್ಮೆಲ್ಲರ ಗಮನದಲ್ಲಿದೆ. ಸೊ ಹಾಗಾಗಿ ನಾವು ಖಂಡಿತವಾಗಿಯೂ ಕೂಡ ಯಾರು ಕಟ್ಟಿಗೆ ಅವಶ್ಯಕತೆ ಇದೆ ತಾವು ಅವರು ಪಟ್ಟಿ ಮಾಡಿ ಕೊಟ್ರೆ ಒಂದು ಅಡಿಷನಲ್ ಆಕ್ಷನ್ ಪ್ಲಾನ್ ಅಂತ ಕೊಡ್ತೀವಿ ನಾವು. ಅವ್ರು ಹೇಳಿದಾಗೆ ನಿಜಾನೇ, ನಾವೀಗ ಮುಖ್ಯವಾಗಿರ್ತಕ್ಕಂಥ ಆಕ್ಷನ್ ಪ್ಲಾನ್ ಅಲ್ಲಿ ಅಥವಾ ಮುಖ್ಯ ಕ್ರಿಯಾ ಯೋಜನೆಯಲ್ಲಿ ಅದನ್ನ ಸೇರ್ಪಡೆ ಮಾಡಿಲ್ಲ. ಕಾರಣ ಇಷ್ಟೇನೆ, ನಾವು ಯಾರಿಗೆ ತುಂಬಾ ಅನಿವಾರ್ಯ ಇದೆ ಅಂತವ್ರನ್ನ ಗುರುತಿಸ್ಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಸೊ ತಾವು ತಮ್ಮ ರೈತರನ್ನ ಇಲ್ಲಿ ಈ ಮೂಲಕ ನಾನು ರೈತರಲ್ಲಿ ಕೋರ್ಕೊಳ್ಳೋದಿಷ್ಟೇ, ತಮಗೆ ಅನಿವಾರ್ಯ ಇದೆ, ನಾನು ನಿಜವಾಗ್ಲೂ ಕಟ್ಟಲಿಕ್ಕೆ ಅವಕಾಶ ಇದೆ, ಅವಕಾಶನೇ ಇಲ್ಲ, ಎಲ್ಲೋ ಒಂದು ಟಾರ್ಪಲ್ ಕೆಳಗಡೆ ಕಟ್ಕೊಳ್ತಾ ಇದ್ದೀನಿ, ಮಣ್ಣಿನ ಮೇಲೆ ಕಟ್ತಾ ಇದ್ದೀನಿ, ತೀರಾ ಅನಿವಾರ್ಯ ಇದೆ, ನನಗೆ ಆಸಕ್ತಿನೂ ಇದೆ ಅಂತಕ್ಕಂಥ ತಾವು ಮುಂದೆ ಬಂದ್ರೆ ಗ್ರಾಮ ಪಂಚಾಯತಿ ಒಂದು ಅರ್ಜಿ ಕೊಡಿ, ಅವರೊಂದು ಹೆಚ್ಚುವರಿ ಕ್ರಿಯಾಯೋಜನೆ ತಯಾರು ಮಾಡಿ ಕೊಡ್ತಾರೆ. ಅದು ತಮ್ಗೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅನುಮೋದನೆ ಮಾಡಿ ಕೊಡ್ತೀವಿ. ಅದನ್ನು ಏಪ್ರಿಲ್ ನಂತರ ನೀವು ಅನುಷ್ಠಾನ ಮಾಡಿಕೊಂಡು ಉತ್ತಮವಾಗಿರ್ತಕ್ಕಂಥ ಕೊಟ್ಟಿಗೆಯನ್ನು ಕಟ್ಕೊಳ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಸೊ ನಾವು ಯಾರಿಗೂ ಕೂಡ ರೈತರಿಗೆ ಕೈ ತಪ್ಪಿಸಬೇಕು, ರೈತರಿಗೆ ಕೊಡಬಾರ್ದು ಅನ್ನೋ ಇಂಟೆನ್ಷನ್ ನಮ್ದಲ್ಲ. ನಿಜವಾದ ಬೆನಿಫಿಷಿಯರಿ ಯಾರಿದ್ದಾರೆ ಅವರಿಗೆ ಖಂಡಿತವಾಗಿಯೂ ಕೂಡ ಸಹಕಾರ ಆಗ್ತದೆ, ಎಷ್ಟೇ ಸಂಖ್ಯೆ ಆದರೂ ಪರವಾಗಿಲ್ಲ. ಸೊ ಇದರೊಟ್ಟಿಗೆ ತಾವು ಗ್ರಾಮ ಪಂಚಾಯತಿನವರು ಮಾಡಬೇಕಾಗಿರ್ತಕ್ಕಂಥ ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ, ತಮಗೆಲ್ಲ ಗೊತ್ತಿದೆ, ಒಂದು ಕೊಟ್ಟಿಗೆಯನ್ನು ನಾವು ನಿರ್ಮಾಣ ಮಾಡಬೇಕಾದ್ರೆ ಒಬ್ಬ ರೈತನಿಗೆ ಇವತ್ತಿನ ದಿವಸ 54,000 ರೂಪಾಯಿ ಸರ್ಕಾರದ ಅಥವಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವಕಾಶ ಇದೆ. ಈ 54,000 ರೂಪಾಯಿನಲ್ಲಿ ಸುಮಾರು 4,000 ರಿಂದ ಒಂದು 6,000 ರೂಪಾಯಿ ಅಷ್ಟೇ ಕೂಲಿ ವೆಚ್ಚ ಬರ್ತದೆ. ಉಳಿದಿರ್ತಕ್ಕಂಥ ಅಷ್ಟು ಮೊತ್ತನೂ ಕೂಡ ಸಾಮಗ್ರಿ ಬರ್ತದೆ. ಸೊ ಒಬ್ಬ ರೈತನಿಗೆ 48,000 ರಿಂದ 49,000 ರೂಪಾಯಿ ಸಾಮಗ್ರಿ ಪಡ್ಕೊಳ್ಬೇಕಾದ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೂಲಿಯ ಅಂಶವನ್ನು ಕೂಡ ತಮ್ಮ ಗ್ರಾಮ ಪಂಚಾಯತಿನಲ್ಲಿ ನೀವು ಮಾಡಬೇಕಾಗ್ತದೆ. ಅಂದ್ರೆ ಅದೇ ರೈತನಿಗೆ ನೀವು ಉತ್ತೇಜನ ಮಾಡಿ ಅವನಿಗೆ ಬದುಗಳು ಹಾಕೊಡ್ತಕ್ಕಂಥದ್ದು, ಸಸಿ ನೆಟ್ಕೊಡ್ತಕ್ಕಂಥದ್ದು, ಅಥವಾ ತಮ್ಮಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳಲ್ಲಿ ಹೂಳು ತೆಗಿತಕ್ಕಂಥದ್ದು, ಈ ತರದ ಕೂಲಿ ಆಧಾರಿತ ಕಾಮಗಾರಿಗಳನ್ನ ನೀವು ಹೆಚ್ಚು ಹೆಚ್ಚು ತೆಗೆದುಕೊಂಡ್ರೆ ಈ ಎಲ್ಲಾ ರೈತರಿಗೂ ಕೂಡ ನೀವು ಕೊಟ್ಟಿಗೆಗಳನ್ನ ಕೊಡ್ಬೋದು. ನಾವು ರೈತರಿಗೆ ಬರೀ ಕೊಟ್ಟಿಗೆ ಕೊಡಬೇಕು ಕೊಟ್ಟಿಗೆ ಕೊಡಬೇಕು ಅಂತ ಆಶಾ ಭಾವನೆಯನ್ನು ವ್ಯಕ್ತಪಡಿಸ್ತಾ ಕೂಲಿ ಕಡೆ ನಾವು ಗಮನ ಹರಿಸಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ನಾವು ಅವ್ರಿಗೆಲ್ಲರೂ ಕೂಡ ಸರಿಯಾದ ಸಮಯದಲ್ಲಿ ಕೂಲಿ ಪಾವತಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸರಿ ಸಾಮಗ್ರಿ ಪಾವತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ಯಾವ ತರ ತಾವು ಆಸಕ್ತಿಯನ್ನು ತೋರಿಸ್ತಾ ಇದ್ದೀರಾ ರೈತರಿಗೆ ನಾವು ಕೊಟ್ಟಿಗೆ ಕೊಡಬೇಕು ಅನ್ನೋ, ಅದೇ ರೀತಿಯಲ್ಲಿ ರೈತರ ಹೊಲಗಳಲ್ಲೂ ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಈಗ ಎಲ್ಲಿ ನೋಡಿದ್ರು ಕೂಡ ಇವತ್ತಿನ ದಿವಸ ಎಲ್ಲಾ ಕಡೆ ಬೆಳೆ ಕಟಾವಾಗಿದೆ, ಬೈಲಿದೆ. ಸೊ ಅಲ್ಲೆಲ್ಲ ಕೂಡ ಬದುಗಳು ಹಾಕೊಂಡ್ರೆ ರೈತನಿಗೆ ಒಂದು ಎಕರೆಗೆ ಸುಮಾರು 15,000 ರಿಂದ 20,000 ರೂಪಾಯಿ ದುಡ್ಡು ಸಿಗ್ತದೆ ಇವತ್ತು.
ಸೊ ಅವರೇ ತಂದು ಜಮೀನಲ್ಲಿ ಬದು ಹಾಕೊಂಡ್ರೆ 20,000 ರೂಪಾಯಿ ದುಡ್ಡು ಸಿಗುತ್ತೆ, ಬದುಗೆ ಜಮೀನು ಕೂಡ ಉತ್ತಮವಾಗಿರ್ತಕ್ಕಂಥ ಬದುಗಳು ನಿರ್ಮಾಣ ಆಗ್ತದೆ. ಮುಂದಿನ ದಿವಸದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಬದುವಿನಲ್ಲಿ ಟ್ರೆಂಚಲ್ಲಿ ನೀರು ನಿಂತ್ಕೊಂಡು ತಮ್ಮ ಭೂಮಿ ಇನ್ನಷ್ಟು ಸಮೃದ್ಧಿ ಆಗ್ತದೆ. ಸೊ ಹಾಗಾಗಿ ಇದ್ರ ಪ್ರಯೋಜನ ತಾವೆಲ್ಲರೂ ಪಡ್ಕೊಳ್ಬೇಕು. ಸೊ ಈ ಒಂದು ಮಾತುಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಸುರೇಶ್ ಬಾಬು ಸರ್ ಅವರೇ, ಹಾಗೂ ನಾಗಭೂಷಣ್ ಸರ್ ಅವರೇ, ಹಾಗೂ ಬೂದಿಯಾಳ್ ಶಶಿಕಾಂತ್ ರವರೇ, ಹಾಗೂ ನಮ್ಮ ನೆಚ್ಚಿನ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕುಮಾರಣ್ಣವರೇ, ಯಶೋದಮ್ಮನವರೇ, ದೇವರಾಜ್ರವರೇ, ಹಾಗೂ ನನ್ನ ನೆಚ್ಚಿನ ಮುಖ್ಯೋಪಾಧ್ಯಾಯರಾದಂಥ ನನ್ನ ಗುರುಗಳು ಮಾರ್ಗದರ್ಶಕರಾದಂಥ LG Govindappa sir ಅವರೇ, ಎಲ್ಲರಿಗೂ ವಂದಿಸ್ತಾ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ನೆಚ್ಚಿನ ರೈತ ಬಾಂಧವರಿಗೂ ವಂದಿಸ್ತಾ, ಏನು ಈ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಈ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿ ನಾವು ಕಂದ್ಕೆರೆಯಲ್ಲಿ ಒಂದು ಏನು ಇದೊಂದು ಕರುಗಳ ಪ್ರದರ್ಶನ ಮಾಡಿದ್ರು, ಅಲ್ಲಿಗೆ ನಾನು ಕೂಡ ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಒಂದು ಸಣ್ಣ ಗಲಭೆ ನಡೆದಂತ ಇದರಲ್ಲಿ ನಮ್ಮ ಶಾಸಕರು ಒಂದೇ ಮಾತು ಹೇಳಿದ್ದು, ಅಧ್ಯಕ್ಷರೇ ಇಲ್ಲಿಂದ ಫಸ್ಟ್ ಆಫ್ ಆಲ್ ಬರ್ಕನಾಳಲ್ಲೇ ನಡೀಲಿ ಈ ಕಾರ್ಯಕ್ರಮ, ಅಲ್ಲಿ ಮಾಡ್ಲೇಬೇಕು ಅಂತ ಹೇಳಿ ಅವರು ಅವತ್ತೇ ನಿರ್ಧಾರನ ಕೈಗೊಂಡ್ರು. ಹಾಗಾಗಿ ನಮ್ದೊಂದು ಪಂಚಾಯತಿ ಬಿಲ್ಡಿಂಗ್ ಓಪನ್ ಇರೋದ್ರಿಂದ ತಡವಾಗಿ ಆಗ್ತಾ ಇದೆ ಅಷ್ಟೇ. ಆ ಗ್ಯಾಪ್ ಅಲ್ಲಿ ದೊಡ್ಡ ಬೀದಲ್ಲಿ ಮುಗಿದು ಸೆಕೆಂಡ್ ಆದಾಗೆ ನಮ್ದಲ್ಲೇ ಮಾಡಿದ್ದಾರೆ. ಯಾಕೆಂದ್ರೆ ಅವತ್ತು ಅವ್ರು ಮಾತು ಕೊಟ್ಟಿದ್ರು ಬರ್ಕನಾಳಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ಲೇಬೇಕು. ಯಾಕೆ ಅಂತಂದ್ರೆ ಬರ್ಕನಾಳಿಂದ ಜಾಸ್ತಿ ಪಂಚಾಯತಿ ಕರುಗಳು ಅಲ್ಲಿಗೆ ಭಾಗವಹಿಸಿದ್ದು. ಹಾಗಾಗಿ ಅವರು ಏನು ಅವತ್ತು ಮಾತು ಕೊಟ್ಟ ನುಡಿದಂತೆ ಈ ಕಾರ್ಯಕ್ರಮನ ನಡೆಸ್ಕೊಟ್ಟು ಇವತ್ತು ಅವ್ರು ಏನೇ ಅವರ ಕೆಲ್ಸಗಳಿದ್ರು ಬದಿಗೊತ್ತಿ ಇವತ್ತು ಬರೋಕ್ಕಾಗಲ್ಲ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೂ ಕೂಡ ಇಲ್ಲ, ಇಲ್ಲಿ ಹೋಗ್ಲೇಬೇಕು, ನಾನು ಅವತ್ತು ಮಾತು ಕೊಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಇವತ್ತು ಬಂದು ಈ ಕಾರ್ಯಕ್ರಮನ ಒಂದು ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗಾಗಿ ಏನು ನಮ್ಮ ಈ ರೈತನ್ನ ಉಳಿಸ್ಬೇಕು ಅಂತ ಏನು ಪ್ರಯತ್ನ ಪಡ್ತಾ ಇದ್ದಾರೆ ಸತತವಾಗಿ. ಯಾಕೆ ಅಂತ ಅಂದ್ರೆ ಈ ರೈತ ಇಲ್ಲ ಅಂದ್ರೆ ಏನು ಇಲ್ಲ. ಯಾಕೆ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಏನು ಇವತ್ತು ನಾವು ಪುಸ್ತಕದಲ್ಲಿ ಓದ್ತಾ ಇದೀವಿ, ನಿಜವಾಗ್ಲೂ ಅದು ಪುಸ್ತಕಕ್ಕೆ ಮತ್ತೆ ಮಾತಿಗೆ ಸೀಮಿತ ಆಗ್ಬಾರ್ದು. ಯಾಕೆ ಅಂತಂದ್ರೆ ನಿಜವಾಗ್ಲೂ ರೈತ ಇಲ್ಲ ಅಂದ್ರೆ ಏನು ಇಲ್ಲ, ರೈತ ಇದ್ರೆ ಮಾತ್ರ ಎಲ್ಲದು ಅಂತ ಹೇಳಿ ನಾವು ಭಾವಿಸ್ಬೇಕು. ಅವನ್ನ ಫಸ್ಟ್ ಮುನ್ನಡೆಸ್ಕೊಂಡು ಅವನಿಗೆ ಗೌರವನ ಕೊಟ್ಟು ಅವ್ರನ್ನ ಬೆಳೆಸೋದನ್ನ ನೋಡಿದ್ರೆ ಮಾತ್ರ ಈ ದೇಶ ಉಳಿಯೋದಕ್ಕೆ ಸಾಧ್ಯ. ಬಿಟ್ರೆ ಇನ್ನ ಯಾವುದೇ ನಾವು ಈ ಸಾಫ್ಟ್ವೇರ್ ಇಂಜಿನಿಯರ್ ಈ ತರದ್ ಮಾಡಿ ನಮ್ಮ ದೇಶನ ಉಳಿಸ್ಕೊಂಡಿದೀವಿ ಅನ್ನೋ ತಪ್ಪು. ಯಾಕೆ ಅಂತಂದ್ರೆ ಈಗ ನಮ್ಮ ಉದಾಹರಣೆಗೆ ನಾಗಭೂಷಣ್ ಸರ್ ಹೇಳಿದ್ರು, ನಮ್ಮ ಕುಮಾರಣ್ಣರು ಏನಂದ್ರೆ ರೈತರು ನಮ್ಮ ಹತ್ರ ಒಬ್ಬೊಬ್ರು ಇಬ್ಬಿಬ್ರು ಒಂದ್ಸತಿ ಎರಡ್ ಸತಿ ಬಂದು ಸುಸ್ತಾಗಿ ಬರ್ದೇ ಇರ್ಬೋದು, ಅದೇ ನಾವು ನೇರವಾಗಿ ಅವ್ರ ಮನೆನ ತಲುಪಿದ್ರೆ ಏನಾದ್ರೂ ಒಂದ್ ಹೆಲ್ಪ್ ಆಗ್ಬೋದಲ್ವಾ ಅಂತ. ನಿಜವಾಗ್ಲೂ ಸುಳ್ಳಲ್ಲ, ಈ ಒಂದು ಏನು ಪಶುಸಂಗೋಪನೆಯನ್ನ ನಾವು ಉಳಿಸ್ಕೊಂಡ್ರೆ ಮಾತ್ರ ಈ ನೆಲದಲ್ಲಿ ಏನು ಸಾವಯವ ಉಳಿದ್ರೆ ಮಾತ್ರ ಇನ್ನು ನಾವು ಸ್ವಲ್ಪ ದಿವಸ ಆರೋಗ್ಯವಾಗಿ ಬದುಕ್ಬೋದು ಅನ್ನೋದು ಕಾರಣ. ಹಾಗಾಗಿ ಈ ತರ ಮಾಡ್ತಿರ್ತಕ್ಕಂಥ ನಾಗಭೂಷಣ್ ಅವ್ರಿಗೆ ನಾನು ನಿಜವಾಗ್ಲೂ ಭಾರಿ ಇದನ್ನ ಪಡ್ತೀನಿ. ಯಾಕೆ ಅಂತಂದ್ರೆ ಯಾಕೆ ಮಾಡ್ಬೇಕು ಅಂದ್ಕೊಂಡು ಅವ್ರು ಎಲ್ಲ ಆಫೀಸ್ ಆಗಿದ್ರು ಅವ್ರು ಸಂಬಳ ಬರುತ್ತೆ ಅಂತ ಅವರು ಕೆಲಸನ ಮಾಡ್ಬೋದು. ಆದ್ರೆ ಇಲ್ಲ, ನಾವು ಹುಟ್ಟಿದೀವಿ ಏನಾದ್ರೂ ಒಂದ್ ಮಾಡ್ಲೇಬೇಕು, ಏನಾದ್ರೂ ಒಂದು, ಯಾಕಂತಂದ್ರೆ ಎಲ್ಲರೂ ಒಪ್ಸೋದಿಕ್ಕಾಗಲ್ಲ. ಹಾಗಾಗಿ ಏನಾದ್ರೂ ಒಂದು ನಮ್ಮ ಕೈಲಾದಷ್ಟು ಸಣ್ಣ ಒಂದು ಪ್ರಯತ್ನನ ಪಟ್ಟು ಒಂದು ಅನುಕೂಲನ ಮಾಡಿ ಪಶುಸಂಗೋಪನೆನ ಉಳಿಸಿದ್ರೆ ಮುಂದಿನ ಪೀಳಿಗೆನ ಲೆಕ್ಕ ಹಾಕಿ ಇವರೆಲ್ಲ ಇದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮನ ಮಾಡಿ ನಮ್ಮ ಏನು ಪ್ರಾಣಿ ಸಂಕುಲನ ಉಳಿಸಿ ರೈತರನ್ನ ಬೆಳೆಸ್ತಿ ಅಂತ ಕೇಳ್ಕತ್ತಾ ಈ ಕಾರ್ಯಕ್ರಮಕ್ಕೆ ಏನೇ ಇದ್ರು ಬದಿಗೊತ್ತಿ ಬಂದು ನಮ್ಮ ಶಾಸಕರಿಗೆ ಹೃತ್ಪೂರ್ವಕವಾಗಿ ವಂದಿಸ್ತಾ ನನ್ನ ಎರಡನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ರೈತ.
ಸಂಘ ಬರಕನಾಳು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇಂದು ನಾವು ಕರುಗಳ ಪ್ರದರ್ಶನ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಬಾಬು, ಈ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಬಾಬು ಸಾರ್ ಅವರೇ ಆಗಮಿಸಿದ್ದಾರೆ. ಆಗಮಿಸತಕ್ಕಂಥ ಈ ವೇದಿಕೆಯಲ್ಲಿ ಉಪಸ್ಥಿತಕ್ಕಂಥ ಸುರೇಶ್ ಬಾಬು ಸಾರ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂತಹ ಜಗದೀಶ್ ರವರೇ ಹಾಗೂ ನಮ್ಮ ಶಿಕ್ಷಕರು ಮತ್ತು ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಗೋವಿಂದಪ್ಪ ಸಾರ್ ಅವರೇ ಹಾಗೂ ಶಶಿಕಾಂತ್ ಬೂದಿಹಾಳ್, ಇದು ಉಪಸ್ಥಿತ ಶಶಿಕಾಂತ್ ಬೂದಿಹಾಳ್ ಸಾರ್ ಅವರೇ ಹಾಗೂ ಮಾನಾ ಸಾರ್ ಅವರೇ ಹಾಗೂ ಯಶೋಧರವರೇ ಹಾಗೂ ದೇವರಾಜ್ರವರೇ, ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ರೈತ ಬಾಂಧವರೇ, ಈ ಒಂದು ಕಾರ್ಯಕ್ರಮನ ನಮ್ಮ ನಾಗಭೂಷಣ್ ಸಾರ್ ಅವರು ಭಾರಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿಕೊಡ್ತಾರೆ. ಈ ಒಂದು ಕಾರ್ಯಕ್ರಮ ಪ್ರಥಮವಾಗಿ ಕಂದಕೆರೆಯಲ್ಲಿ ಹಮ್ಮಿಕೊಂಡಿದ್ರು. ಅಲ್ಲಿ ಎಲ್ಲ ಪಂಚಾಯತ್ಗೆರು ಬರಕ್ಕೆ ಹೇಳಿದ್ರು. ಆಗ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಆಗಲಿಲ್ಲ. ಜಾಸ್ತಿ ಕರುಗಳು ದನಗಳು ಆದ್ರೆ ಅವರು ವ್ಯವಸ್ಥಿತ ಟೈಮಿಗೆ ಸರಿಯಾಗಿ ಬರಲಿಲ್ಲ. ಅವಾಗ ಏನಾಯಿತು, ಸ್ವಲ್ಪ ಯಾರೋ ಫಸ್ಟ್ ಪ್ರೈಸ್ ನಮ್ಮೂರಿಗೆ ಸಿಕ್ಕಿತ್ತು. ಅವಾಗ ರಮೇಶ್ ಅವರಿಗೆ ಫಸ್ಟ್ ಪ್ರೈಸ್ ಸಿಕ್ಕಿತ್ತು. ಆದರೆ ಲಾಸ್ಟಿಗೆ ಅದು ಕರುನು ಕೂಡ ಚೆನ್ನಾಗಿತ್ತು. ಲಾಸ್ಟ್ಗೆ ಏನಾಯಿತು, ಯಾರೋ ಒಬ್ಬ ಬೇರೆ ಸಣ್ಣ ಕರು ಹೊಡ್ಕೊಂಬಂದು ನನಗೆ ಕೊಟ್ಟಿಲ್ಲ ಅಂತ ಏನೋ ಹೇಳ್ಬಿಟ್ಟು ಅವನು ಪ್ರೈಸ್ ಇಸ್ಕೊಂಬರ್ಬೇಕಾದ್ರೆ ಬೇರೆ ಸಣ್ಣ ಕರು ಹಿಡ್ಕೊಂಡು ಹೋಗ್ಬಿಟ್ಟ ರಮೇಶ. ಅವಾಗ ಗೊಂದಲ ಆಗಿ ಅದು ಗೊಂದಲ ಆಗೋಯ್ತು. ಅವಾಗ ಅವರೊಂದು ತೀರ್ಮಾನಕ್ಕೆ ಬಂದರು, ಎಲ್ಲ ಪಂಚಾಯತ್ಗೆನು ಕರೆಯೋದಕ್ಕಿಂತ ಒಂದೊಂದೇ ಪಂಚಾಯತ್ಗೆ ಕರೆದು ಕಾರ್ಯಕ್ರಮ ಮಾಡಿ. ಅವಾಗ ಆ ಕ್ರಮ ಚಿಕ್ಕದಾಗಿ ಚೊಕ್ಕದಾಗಿರುತ್ತೆ, ಎಲ್ಲ ಅಲ್ಲಿರ್ತಕ್ಕಂಥ ರೈತ ಬಾಂಧವರಿಗೆ ಪ್ರೈಸ್ ಸಿಗುತ್ತೆ ಅಂತ ಅವರು ನಾಗಭೂಷಣ್ ಸಾರ್ಗೆ ಹೇಳಿದಾಗ ನಾಗಭೂಷಣ್ ಸರ್ ಅವರು ಈಗ ಇದು ಭಾರಿ ಉತ್ತಮವಾದ ಒಂದು ಸಜೆಷನ್ ಕೊಟ್ಟಿದ್ರೆ ಸರ್, ಅದೇ ರೀತಿ ನಾನು ಮಾಡ್ತೀನಿ ಅಂತೇಳಿ ಚಿಕ್ಕಬಿದ್ರಲ್ಲಿ ಮಾಡಿರು. ಮತ್ತೆ ಬಂದು ನಮ್ಮ ಪಂಚಾಯತ್ಗೆ ಬಂದು ಕೇಳ್ಕೊಂಡ್ರು ಅವರು, ನಾನೊಂದು ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತ ಮಾಡಿದ್ದೀನಿ, ನೀವು ಸಹಕಾರ ಕೊಡಬೇಕು, ಹಾಲು ಉತ್ಪಾದಕ ಸಂಘ ಮತ್ತು ನೀವು ಇಬ್ಬರು ಸೇರ್ಕೊಂಡು ನನಗೊಂದು ಸಪೋರ್ಟ್ ಮಾಡಿದರೆ ನಾನು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ರು. ಅವರ ಒಂದು ಆಸಕ್ತಿ ನೋಡಿ ನಮಗೆ ಭಾರಿ ಖುಷಿ ಆಯಿತು. ಯಾಕೆಂದರೆ ರೈತರು ಅವ್ರ ಹತ್ರಕ್ಕೆ ಹೋಗ್ಬೇಕು ಅಂತ ಅವರ ಆಸೆ ಇಲ್ಲ, ನಾವೇ ರೈತರ ಹತ್ರಕ್ಕೆ ಬಂದು ಕೆಲಸ ಮಾಡಬೇಕು. ಅಂದರೆ ರೈತರ ಹತ್ರಕ್ಕೆ ಬಂದು ಕೆಲಸ ಮಾಡಿದಾಗ ರೈತರಿಗೆ ಇಲ್ಲಿ ಹತ್ರ ಆಗುತ್ತೆ ಕರುಗಳು ಹೊಡ್ಕೊಂಬಂದ್ರು. ಅದೇ ಚಿಗ್ನಾಳಿಗೆ ಹೋಗ್ಬೇಕು ಅಂತ ಇದ್ರೆ ಇಲ್ಲಿಂದ ಚಿಗ್ನಾಳಿ ಖಂಡಿತ ಹೋಗಕ್ಕೆ ಆಗ್ತಿರ್ಲಿಲ್ಲ. ರೈತರ ಹತ್ರಕ್ಕೆ ಬಂದು ಕೆಲಸ ಮಾಡಬೇಕು ಅಂತ ಭಾರಿ ಅವರು ಅವರ ಆಸಕ್ತಿ ಹೇಳಿದ್ರೆ ಖಂಡಿತ ಅವರು ಇದ್ರ ಬಗ್ಗೆ ಭಾರಿ ಆಸಕ್ತಿ ಒಂದು ಎಲ್ಲ ಒಂದು ಹುಮ್ಮಸ್ ಕೊಟ್ಟು ನಾವು ಎಲ್ಲ ರೈತರಿಗೂ ಒಂದು ಒಳ್ಳೇದು ಮಾಡಬೇಕು ಅಂತ ಭಾರಿ ಆಸಕ್ತಿ ಇದೆ ಅವರಿಗೆ. ಒಳ್ಳೊಳ್ಳೆ ಪ್ರೈಸ್ ಇಟ್ಟಿದ್ದಾರೆ ಇವಾಗ, ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಮತ್ತೆ ಎಲ್ಲರಿಗೂ ಕೂಡ ಬಹುಮಾನ ಇದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕರುಗಳು ಕೂಡ ಬಹುಮಾನ ಇಟ್ಟಿದ್ದಾರೆ. ಎಲ್ಲರೂ ಕೂಡ ಸಂತೋಷದಿಂದ ಹೋಗ್ಬೇಕು. ಅದೇ ರೀತಿ ಎಲ್ಲರೂ ಕೂಡ ಅವರು ಒಂದು ಪ್ರೋಗ್ರಾಮ್ ಮಾಡಿದ್ರೆ ಚೆನ್ನಾಗಿ ಮಾಡಬೇಕು, ನೀವೆಲ್ಲ ಹೆಲ್ಪ್ ಮಾಡಿದ್ದ ಬಂದು ನಮ್ಮನ್ನು 2-3 ಸತಿ ಬಂದು ಕೇಳ್ಕೊಂಡ್ರು. ಆಗ ಆಯ್ತು ಮಾಡೋಣ, ನಾವು ಹೆಲ್ಪ್ ಕೊಡ್ತೀವಿ ಅಂತೇಳಿ ಅವ್ರಿಗೆ ಹೆಲ್ಪ್ ಕೊಟ್ಟಾಗ ಬಂದು ಮಾಡಿದ್ರೆ ಖಂಡಿತ ಈ ಕಾರ್ಯಕ್ರಮ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇನ್ನೂ ಇದೇ ರೀತಿ ಒಂದು ನಮ್ಮ MLA ಸಭೆ ಸಹಾಯದಿಂದ ಎಲ್ಲ ಪಂಚಾಯತಿ ಮಾಡಲಿ ಅಂತ ಹೇಳ್ತಾ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದು ಎಲ್ಲರಿಗೂ ನಾನು ಭಾಷಣ ಮುಗಿಸ್ತಾ ಇದ್ದೀನಿ.
ಕರುಗಳ ಪ್ರದರ್ಶನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಜನಪ್ರಿಯ ಶಾಸಕರು, ಬಹಳ ಜನರಾಗಿ ಇರತಕ್ಕಂಥವರು, ಮನುಷ್ಯ ಪರವಾಗಿ ಚಿಂತನೆ ಮಾಡತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕ ಸುರೇಶ್ ಸಾಹೇಬ್ರೆ ಮತ್ತು ಯುವಕರಾದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ಅವರೇ ಮತ್ತು ಮಾನಸ ಅವರೇ ಮತ್ತೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಗುರು ಹಿರಿಯರಿಗೆ ಮತ್ತು ಮುದ್ದು ಮಕ್ಕಳಿಗೆ, ಎಲ್ಲ ನನ್ನ ತಾಯಂದರಿಗೆ ನಾನು ನಮಸ್ಕರಿಸ್ತಾ, ಇವತ್ತು ಈ ಕರುಗಳ ಪ್ರದರ್ಶನ ಇದು ಬದಲಾವಣೆ ಆಗಬೇಕಾಗಿತ್ತು. ಇದು ಎಲ್ಲರನ್ನ ಸೇರಿಸಿ ಕರುಗಳ ಪ್ರದರ್ಶನ ಮಾಡ್ತಾರೆ. ನಮ್ಮ ಇಲಾಖೆಯಲ್ಲಿ ಮಿಶ್ರ ತಳಿ ಕರು ಪ್ರದರ್ಶನ ನಾವು ಬೇರೆ ಜಿಲ್ಲೆಯಲ್ಲಿ ಮಾಡುವಾಗ ಓನ್ಲಿ ಕ್ರಾಸ್ ಬ್ರೀಡ್ಸ್ ಮಾತ್ರ ನಾವು ಪ್ರದರ್ಶನ ಮಾಡ್ತಕ್ಕಂಥದ್ದು, ಯಾವುದು ನಾಟಿಗಳಿಗೆ ಅಲೋ ಇಲ್ಲ. ಆದ್ರೆ ಇಲ್ಲಿ ನಮ್ಮ ಸ್ನೇಹಿತ ಬಹಳ ಏನು ಎಲ್ಲರನ್ನೂ ಸೇರಿಸ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳ ಇದು ಮೆಚ್ಚುಗೆ ಕೊಡ್ತಕ್ಕಂಥದ್ದು. ಈ ಕರುಗಳನ್ನ ಪೋಷಣೆ ಮಾಡ್ತಾ ಇದ್ದಾರೆ. ಇದು ಬಹಳ ಎಲ್ಲನೂ ನಾವು ನೋಡ್ಕೊಂಡು ಬಂದೆವು. ನಾಟಿ ಇರ್ಬೋದು, ನಮ್ಮ ಇದು ಹೊರದೇಶಿ ವಿದೇಶಿ ಇರ್ಬೋದು, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದು ಬಹಳ ಸಂತೋಷ. ನಾನು ಇಲ್ಲಿ ಮುಂದುವರೆದು ಹೇಳ್ತಕ್ಕಂಥದ್ದು, ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ರೈತ 80% ಈ ಏನು ಕೃಷಿ ಮೇಲೆ ಅವಲಂಬನೆ ಅಂತ ಹೇಳ್ತಾ ಇದ್ದಾರೆ. ಇದು ನಾನು ಒಪ್ಪುವುದಿಲ್ಲ. ಒಬ್ಬ ಸರ್ಕಾರಿ ನೌಕರು 80% ರೈತ ಇಲ್ಲ ಈಗ. ಯಾಕಂದ್ರೆ ಇವತ್ತು ಭೂಮಿಗಳು ಕಡಿಮೆ ಆಯ್ತು. ನ್ಯೂಕ್ಲಿಯಸ್ ಫ್ಯಾಮಿಲಿ ಅದು 10 ಎಕರೆದ ಒಂದು ಬಂದು 2 ಎಕರೆ ಒಂದಿದ್ದ ಗುಂಟದಾಗ ಬಂದೆವು. ಈಗ ರೈತರಿಲ್ಲ. ಈಗ ಹೆಚ್ಚು ಪ್ರಾಮುಖ್ಯತೆ ಕೊಡತಕ್ಕಂಥ ಶಿಕ್ಷಣಕ್ಕಾಗಿ ಕೊಡ್ತಾ ಇದ್ದಾರೆ. ಶಿಕ್ಷಣದಲ್ಲಿ ನಾವೆಲ್ಲವನ್ನೂ ಕಾಣಬಹುದು. ಈಗ ಕೃಷಿ ಅದರ ಆದಾಯದ ಏನಿದೆ ಅಲ್ಲ, ಅದರ ಆದಾಯ ಮತ್ತು ಸಂವರ್ಧನೆ ಮಾಡ್ತಕ್ಕಂಥದ್ದು ಮತ್ತು ರೈತ ಬೆಳೆತಕ್ಕಂಥ ಏನು ಆ ಪದಾರ್ಥಕ್ಕೆ ಒಂದು ನ್ಯಾಯವಾದ ಬೆಲೆ ಸಿಗ್ತಾ ಇಲ್ಲ. ಹೀಗಾಗಿ ಅದು ತನ್ನ ಮೌಲ್ಯವನ್ನು ಕಳ್ಕೊತಾ ಇದೆ. ಈಗ ರೈತನ ನಾವು ದಿನ ಹೊಟ್ಟೆ ಹಸಿದಾಗ ನೆನಪಿಸ್ಕೋತೀವಿ, ನಮ್ಗೆ ತೊಂದರೆ ಬಂದಾಗ ಸೈನಿಕ ನೆನೆಸ್ಕೋತೀವಿ ರಕ್ಷಣೆ ಮಾಡ್ಲಿಕ್ಕೆ. ಆದ್ರೆ ಯಾವಾಗಲೂ ನಾವು ನೆನೆಸ್ಕೊತಕ್ಕಂಥದ್ದು ಈ ರೈತನೇ. ಅವನ ಬೆವರಿನ ಹನಿ ಪ್ರತಿಯೊಂದು ತುತ್ತು ನಾವು ನೆನೆಸಿ ತಿನ್ಬೇಕಾಗ್ತದೆ. ಯಾರು ನಾವು ಪ್ರಜ್ಞೆ ಏನು ಮನುಷ್ಯ ಪರ ಯೋಚನೆ ಮಾಡ್ತಕ್ಕಂಥವ್ರು ರೈತ ಬೆಳೆದಂತ ಪದಾರ್ಥ ನಾವು ಕೊಂಡೆ ತಿನ್ಬೋದು, ಏನೇ ಇರ್ಬೋದು, ಅನ್ನ ಇದೆಯಲ್ಲ ಅದು ಆ ಬೆವರಿನ ತುತ್ತು ನಾವು ನೆನೆಸಿ ತಿನ್ಬೇಕಾಗತ್ತೆ. ಹೀಗಾಗಿ ನಾವು ರೈತನ ಋಣಿಯಲ್ಲಿದ್ದೀವಿ, ಅವರ ಋಣಿ ನಾವು ತೀರ್ಸ್ಲಿಕ್ಕೆ ಆಗುದಿಲ್ಲ. ಆದ್ರೂ ಮುಂದುವರಿತಕ್ಕಂಥದ್ದು ಇವತ್ತು ನಮ್ಮ ದೇಶದಲ್ಲಿ ಹಾಲು, ಮೊಟ್ಟೆ ಮತ್ತು ಮಾಂಸ ಇದು ನಾವು ರಫ್ತು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಉತ್ಪಾದನೆ ಮಾಡತಕ್ಕಂಥ ಹಾಲು, ಮಾಂಸ, ಮೊಟ್ಟೆ ಕಲುಷಿತವಾಗಿದೆ. ಅಭಿವೃದ್ಧಿ ಹೊಂದಂತ ರಾಷ್ಟ್ರಗಳು ಇದನ್ನ ನಮ್ಗೆ ಕೊಂಡ್ತಾ ಇಲ್ಲ. ಯಾವಾಗ ಈ ಅಭಿವೃದ್ಧಿ ಹೊಂದಂತ ರಾಷ್ಟ್ರಗಳು ನಮ್ಮ ಏನು ಉತ್ಪಾದನೆ ಮಾಡತಕ್ಕಂಥ ರೈತ ಇದೇನಿದೆ ಅಲ್ಲ, ಮೊಟ್ಟೆ ಇರ್ಬೋದು, ಮಾಂಸ, ಹಾಲು, ಅವಾಗ ನಮಗೆ ಹೆಚ್ಚಿನ ಬೆಲೆ ಸಿಗ್ತದೆ. ರೈತನ ಏನು ತುತ್ತಿನ ಏನು ಹೋಗೋದು ಏನು ತುತ್ತಿನ ಏನು ಚೀಲನು ಕೂಡ ತುಂಬಲಿಕ್ಕೆ ಸಾಧ್ಯ ಇದೆ. ಇವತ್ತೊಂದು ಉದಾಹರಣೆ ಹೇಳ್ತೀನಿ ಸರ್. ಇವತ್ತು ಇಡೀ ವಿಶ್ವದಲ್ಲಿ ನಾವು ಎರಡನೇ ನಂಬರ್ ಇದೆ ಹಾಲು ಉತ್ಪಾದನೆಯಲ್ಲಿ. ಆದ್ರೆ ಅದಕ್ಕೆ ಮೌಲ್ಯ ಇದು ಇಲ್ಲ, ಬೆಲೆ ಇಲ್ಲ. ಅದನ್ನ ಇವತ್ತು ನಾವು ಅಮೆರಿಕಾಗೆ ಕಳಿಸ್ಬೇಕಂದ್ರೆ ನಾವು ಅದು ಏನಾದ್ರೂ ಹೋಗಿತ್ತಂದ್ರೆ 130 150 ರೂಪಾಯಿಗೆ ಒಂದು ಲೀಟರ್ ಇರ್ತಿತ್ತು. ಏನಾದ್ರೂ ನಾವು ರಫ್ತು ಮಾಡ್ತೇವೆ, ಅದು ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಇನ್ನೂ ಡಿಸೀಸ್ಗಳು ಸಾಕಷ್ಟಿದಾವೆ. ಇದರಲ್ಲಿ ನಾವು ಕಾಣಿದೀವಿ, ವೈದ್ಯರು ಇರ್ಬೋದು, ಸಿಬ್ಬಂದಿ ಇರ್ಬೋದು, ನೀವು ಕಾಣಿದಿರಿ. ಯಾಕಂದ್ರೆ ಇವತ್ತು ಒಂದೇ ಉದಾಹರಣೆ, ಕಾಲು ಮತ್ತು ಬಾಯಿ ರೋಗದ ವಿರುದ್ಧ ಚುಚ್ಚುಮದ್ದು ಹಾಕ್ತಾ ಇದೀವಿ. ಇವತ್ತು 2030ರಲ್ಲಿ ನಾವು ಆ ರೋಗನ್ನ ಹೊಡೆದೋಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಅದನ್ನ ಏನಾದ್ರೂ ನಾವು ಅದರಲ್ಲಿ ಸಕ್ಸಸ್ ಆದೇವು ಅಂದ್ರೆ ನಮ್ಮ ಮಾಂಸಕ್ಕೂ ಬೆಲೆ ಇರುತ್ತೆ ಮತ್ತು ಹಾಲಿಗೂ ಬೆಲೆ ಇರುತ್ತೆ. ಅವಾಗ ಕೂಡ ನಮಗೆ ಒಂದೇ ಬೆಲೆ ಸಿಗ್ತದೆ. ಅದಕ್ಕಾಗಿ ನಾವು ಏನು ನಮ್ಮ ಸರ್ಕಾರ, ಘನ ಸರ್ಕಾರಗಳು ಮಾಡ್ತಕ್ಕಂಥ ಕಾರ್ಯದಲ್ಲಿ ತಾವೆಲ್ಲನೂ ಏನು ಸಹಕಾರ ಕೊಡಬೇಕು. ನಾವು ಇಂಜೆಕ್ಷನ್ ಹಾಕಕ್ ಬಂದಿರ್ತೀವಿ ವರ್ಷದಲ್ಲಿ 2 ಸಲ, ಬೇಡ ನಮಗೆ ಹಾಲು ಕಡೆ ಹಾಲು ಕಡಿಮೆ ಆಗ್ತದೆ, ಜ್ವರ ಬರ್ತದೆ, ಕುಂಟು ಬರ್ತದೆ ಅಂತ ಹೇಳಬಾರ್ದು ನೀವು. ಇದು ಮಾಡೋದನ್ನು ರೈತರ ಅಭಿವೃದ್ಧಿಗಾಗಿ ಮಾಡತಕ್ಕಂಥ ಕಾರ್ಯಕ್ರಮ, ಜನರ ಪರವಾಗಿ ಮಾಡತಕ್ಕಂಥದ್ದು. ಹೀಗಾಗಿ ನೀವು ಕಾಲ ಕಾಲ ತಕ್ಕಂತೆ ಚುಚ್ಚುಮದ್ದು ಹಾಕಿಸ್ಬೇಕು. ಕುರಿ ಇರ್ಬೋದು, ದನಗಳಿರ್ಬೋದು ಮತ್ತು ಕಂದು ರೋಗದಿರ್ಬೋದು, ಎಲ್ಲವನ್ನು ನೀವು ಹಾಕಿದಾದ್ರೆ ನೀವು ನಿಮ್ಮ ಸಂಪತ್ತನ್ನ ನೀವು ಸಂಪತ್ತಿನಲ್ಲಿ ತೊಡಗಿಸಿಕೊಳ್ಳೋದ್ರ ಮುಖಾಂತರ ನಿಮ್ಮ ಆರ್ಥಿಕ ಅಭಿವೃದ್ಧಿ ಮತ್ತು ಚೈತನ್ಯ ಸಿಗ್ತದೆ. ನೀವು ಕೂಡ ಯಾರಲ್ಲಿ ಕೂಡ ಕೈ ಒಡ್ಡುವಂತ ಪರಿಸ್ಥಿತಿ ಬರುವುದಿಲ್ಲ. ಯಾಕಂದ್ರೆ ಇವತ್ತು ಹಾಲಿಗೆ ಇವತ್ತು ಎಲ್ಲಾದ್ರೂ ಇಡೀ ರಾಷ್ಟ್ರದಲ್ಲಿ ಒಂದು 4-5 ರಾಜ್ಯದಲ್ಲಿ ಹಾಲು ಉತ್ಪಾದಕ ಸಂಘಗಳು ಕೆಲಸ ಮಾಡ್ತಾ ಇದ್ದಾವೆ. ಪ್ರತಿ ತಿಂಗಳಲ್ಲಿ 2 ಸಲ ನಿಮಗೆ ಏನು ATM ಇದ್ದಂಗೆ ನಿಮಗೆ ಪ್ರತಿ ತಿಂಗಳಲ್ಲಿ 2 ಸಲ ನಿಮಗೆ ನಿಮ್ಮ ಏನು ಏನು ಹಾಲು ಹಾಕ್ತಿರೋದಕ್ಕೆ ಕೊಡತಕ್ಕಂಥದ್ದು. ಕನಿಷ್ಠ ನೀವು ಒಬ್ಬೊಬ್ಬರು ರೈತರು ಒಂದು ಕನಿಷ್ಠ 2 ಹಸುಗಳನ್ನು ಸಾಕಿದ್ರೆ ನೀವು ಯಾರಲ್ಲಿ ಕೆಲಸಕ್ಕೆ ಹೋಗೋದು ಬೇಕಾಗಿಲ್ಲ. ನಿಮ್ಮ ಹಸುಗಳನ್ನು ಸಾಕಣೆ ಮಾಡಿ ನಿಮ್ಮ ಮಕ್ಕಳ ಶಿಕ್ಷಣ ಕೊಡ್ಬೋದು, ನೀವು ಕೂಡ ಬದುಕ್ಬೋದು ಅನ್ನತಕ್ಕಂಥದ್ದು ಹೇಳ್ತಾ, ಇಲ್ಲೇನೋ ನಮ್ಮ ಸ್ನೇಹಿತರು ಏನು ನಮ್ಮ ನಾಗಭೂಷಣ ತುಂಬಾ ಪ್ರಗತಿಪರ ವಿಚಾರವಂತವರು, ಒಳ್ಳೆ ಕೆಲಸಗಾರರು, ಸಾಹೇಬರು ನಮ್ಮ ಏನು ಬಹಳ ಪ್ರಜ್ಞಾವಂತರು. ನಾನು ಇವರು ಸಾಹೇಬರನ್ನ ಇದು 4ನೇ ಸಲ ಸಾಹೇಬ್ರ ರಾಷ್ಟ್ರ, 4ನೇ 5ನೇ ಸಲ, 4ನೇ ಸಲ ಅವ್ರು ಹೆಂಗಿದ್ದಾಗೆ ಶಾಸಕರಾದ್ರು. ಅವ್ರು ಮಂತ್ರಿ ಆಗ್ಬೇಕಾಗಿತ್ತು, ಆಗ್ತಾರೆ. ಯಾಕಂದ್ರೆ ಇಂಥವ್ರ ಸಂಖ್ಯೆ ಹೆಚ್ಚಾಗಲಿ ಸಮಾಜದಲ್ಲಿ ಇಂಥ. ಯಾಕಂದ್ರೆ ಬಹಳ ಸಾಹೇಬ್ರ ಬಗ್ಗೆ ಕೇಳಿದ್ದೆ ನಾನು, ಬಹಳ ಸರಳ ಸಜ್ಜನಿಕೆ ಉಳ್ಳವರು, ಬಹಳ ಅಧಿಕಾರಿಗಳಿಗೆ ಮತ್ತು ರೈತರ ಪರವಾಗಿ ಯೋಚನೆ ಮಾಡ್ತಕ್ಕಂಥವ್ರು. ಇಂಥವ್ರು ಸಮಾಜದಲ್ಲಿ ಇವರು ಇಂಥ ಸಂಖ್ಯೆ ಹೆಚ್ಚಾಗಲಿ, ಇಂಥ ಶಾಸಕರು ಇರ್ಬೇಕು ನಮಗೆ. ಇಡೀ ರಾಜ್ಯ ತುಂಬಾ ಇಂಥ ಶಾಸಕರಿದ್ದಾಗ ಬಡವರ ಪರ ಚಿಂತನೆ ಮಾಡತಕ್ಕಂಥವ್ರು, ತಳ ಸಮುದಾಯದ ಬಗ್ಗೆ ಯೋಚನೆ ಮಾಡತಕ್ಕಂಥವ್ರು ಜೊತೆ ಇದ್ದಾಗ ನಾವು ಅಭಿವೃದ್ಧಿ ಆಗ್ತೇವೆ, ಅವರು ರಾಷ್ಟ್ರ ಅಭಿವೃದ್ಧಿ ಆಗ್ತದೆ. ಅಂತ ಈ ಒಂದು ಉತ್ತಮವಾದಂತ ಈ ಏನು ಕರುಗಳ ಪ್ರದರ್ಶನ ಭಾಗಿಯಾದಂತ ಎಲ್ಲ ನನ್ನ ಸಹೋದ್ಯೋಗಿ ಮತ್ತು ಡಾಕ್ಟರ್ಗಳಿಗೂ ಮತ್ತು ಊರಿನ ಎಲ್ಲ ಪ್ರಮುಖ ಹಿರಿಯರಿಗೂ, ಗ್ರಾಮ ಪಂಚಾಯತ್ ಸದಸ್ಯರಿಗೂ ಮತ್ತು ಎಲ್ಲರಿಗೂ ಈ ಒಂದು ಸಹಕಾರ ಮಾಡಿ ಯಶಸ್ವಿಗೊಳಿಸಿದ್ದಕ್ಕೆ ನನಗೆ ಎರಡು ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಮತ್ತೆ ನಾನು ಕೈ ಮುಗಿದೆ. ನನ್ನ ನಮಸ್ತೆ, ನಮಸ್ತೆ.
ಸೊ ನಾವು ದೇವನಹಳ್ಳಿ ತಾಲೂಕು, ಕೋಲಾರ ಜಿಲ್ಲೆಯ ಕೆಲವು ತಾಲೂಕುಗಳು, ಬೆಂಗಳೂರು ಗ್ರಾಮಾಂತರ ಹೀಗೆ ಹೋಗ್ಬಿಟ್ರೆ ಹಾಲಿನ ಹೊಳೆಯನ್ನೇ ಹರಿಸ್ಬಿಟ್ಟಿದ್ದಾರೆ ಅಲ್ಲಿ. ಅಲ್ಲಿರ್ತಕ್ಕಂಥ ಕರುಗಳ ಪ್ರದರ್ಶನ ಮಾಡಿದಾಗ ನಮ್ಮ ಡಾಕ್ಟರ್ಗಳಿಗೆ ದೊಡ್ಡ ತಲೆನೋವು, ಯಾವುದಕ್ಕೆ ಬಹುಮಾನ ಕೊಡಬೇಕು ಅಂತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಎಲ್ಲಾ ಕರುಗಳು ಚೆನ್ನಾಗಿರ್ತವೆ, ಎಲ್ಲಾ ಕರುಗಳು ಯಾವಾಗ ಚೆನ್ನಾಗಿರ್ತವೆ, ಬಹುಮಾನವನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ಬಹಳ ತಲೆನೋವಿನ ಕೆಲಸ ಆಗ್ಬಿಡ್ತದೆ. ಸೊ ಆ ಮಟ್ಟಕ್ಕೆ ನೋಡಿ, ಇಲ್ಲಿ ಈಗ ನಮ್ಮ ರಮೇಶ್ ಅವರು ಕೆಲವು ಹಳ್ಳಿಕಾರ್ ತಳಿಗಳನ್ನ ಸಾಕಿರ್ತಕ್ಕಂಥ ನಮ್ಮ ರೈತ ಬಾಂಧವರು ನೋಡಿದಾಗ ನಮ್ಮ ಶಾಸಕರು ಸಹಿತ ಬಹಳ ಖುಷಿ ಪಟ್ರು. ನನ್ನ ಉದ್ದೇಶ ಏನಪ್ಪಾ ಅಂದ್ರೆ, ಮುಂದಿನ ದಿನಗಳಲ್ಲಿ ನಾವು ಕರುಗಳ ಪ್ರದರ್ಶನ ಮಾಡಿದ್ದೇ ಆದ್ರೆ ಎಲ್ಲಾ ಕರುಗಳು ಸಹಿತ ಕಾಂಪಿಟೇಟಿವ್ ಆಗಿರ್ಬೇಕು. ಯಾವುದಕ್ಕೆ ಪ್ರೈಸ್ ಕೊಡಬೇಕು ಅಂತ ಡಾಕ್ಟರ್ಗೆ ತಲೆನೋವಾಗ್ಬೇಕು. ಆ ಮಟ್ಟಕ್ಕೆ ನಾವು ಕರುಗಳನ್ನ ಸಾಕ್ಬೇಕು. ಕರುಗಳನ್ನ ಚೆನ್ನಾಗಿ ಸಾಕಿ ಆ ಹೊಸಗಳಾದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಲಾಭ ತಂದು ಕೊಡ್ತವೆ ಅಂತ ಹೇಳ್ತಾ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಸಾಹೇಬ್ರಿಗೆ ಬೇರೆ ಪ್ರೋಗ್ರಾಮ್ ಇದೆ. ನಮ್ಮ ಅದೃಷ್ಟ ದೊಡ್ಡಬಿದ್ರೆನಲ್ಲಿ ಮಾಡಿದಾಗ ಅವ್ರಿಗೆ ಅವತ್ತೇನೆ ಬೋರನ್ ಕಣಿವೆ ಡ್ಯಾಮ್ದು ನೀರನ್ನ ಮೇವು ಬೆಳೆಯೋದಕ್ಕೆ ಬಿಡಬೇಕು ಅಂತಕ್ಕಂಥ ವಿಚಾರವಾಗಿ DC ಅವರ ಜೊತೆ, EO ಜೊತೆ, AC ಅವ್ರ ಜೊತೆ ಮೀಟಿಂಗ್ ಇತ್ತು. ಅಲ್ಲಿಗೆ ಬರ್ಲಿಕ್ಕೆ ಅವ್ರಿಗೆ ಬಹಳ ಖುಷಿ ಇತ್ತು. ನಮ್ಗೆ ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು. ಆದ್ರೆ ಆ ಬೇಸರವನ್ನ ಅವರು ಇವತ್ತು ನೀಗಿಸಿದ್ದಾರೆ. ಸಮಸ್ತ ನಮ್ಮ ಇಲಾಖೆಯ ಪರವಾಗಿ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳ ಪರವಾಗಿ, ಡೈರಿ ಪರವಾಗಿ ಮತ್ತು ಬರಕನಾಳ್ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ದೇವರು ಚೆನ್ನಾಗಿರ್ತಕ್ಕಂಥ ಆರೋಗ್ಯ, ಐಶ್ವರ್ಯ ಮತ್ತು ಸಮಾಧಾನವಾಗಿರ್ತಕ್ಕಂಥ ಜೀವನವನ್ನು ಕೊಟ್ಟು, ನಾನು ಮೊನ್ನೆ ಹಾಕಿದ್ದೆ ಅವ್ರಿಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಸರ್ ಈ ರಾಜ್ಯದಲ್ಲಿ ಮಾದರಿ ಶಾಸಕರಾಗಿರ್ಬೇಕಂತದ್ದು ನನ್ನ ಆಸೆ. ಈಗಾಗಲೇ ಅವರು ಪ್ರತಿ ಸೋಮವಾರ, ನನಗೆ ಅನೇಕ ಜನ ಸ್ನೇಹಿತರುಗಳಿದ್ದಾರೆ, ಇಡೀ ರಾಜ್ಯದಲ್ಲಿದ್ದಾರೆ. ನನಗೆ ಸ್ನೇಹಿತರುಗಳು ಕೇಳ್ತಾರೆ, ಏನಪ್ಪ ನಿಮ್ ಶಾಸಕರು ಪ್ರತಿ ಸೋಮವಾರ ಏನೋ ಜನಸಂಪರ್ಕ ಸಭೆ ಮಾಡ್ತಾರೆ ಅಂತ. ಹೌದು, ನಾನಲ್ಲಿ ಹೋಗಿ ಕುತ್ಕೊಂಡ್ರೆ 2 ಗಂಟೆ ನನ್ಗೇನು ಕೆಲಸ ಇರಲ್ಲ, ಹಂಗೂ ಕೇಳ್ತಾರೆ ನಿನ್ಗೇನು ಕೆಲಸ ಇಲ್ಲ ಅಲ್ವಾ ಅಂತಾರೆ. ಆದ್ರೂ ಸಹಿತ ಕೂತಿರ್ತೀನಿ. ಯಾಕೆ ಅಂದ್ರೆ ಅಲ್ಲಿ ಬರ್ತಕ್ಕಂತ ಆ ಕಡು ಬಡವರ ಕಷ್ಟ ಕಾರ್ಪಣ್ಯಗಳನ್ನ ಅಳಿಲು ಸೇವೆ. ನಾನು ಎಲ್ಲೇ ಹೋದ್ರೂ ಇದೊಂದು ಮಾತು ಹೇಳ್ತೀನಿ, ನಾವೇನ್ ದೊಡ್ಡ ಸೇವೆ ಮಾಡೋದಕ್ಕೆ ನಮ್ ಕೈಲಿ ಆಗದೆ ಹೋದ್ರು ಸಹಿತ ಅಳಿಲು ಸೇವೆ ಮಾಡ್ಬೋದಲ್ವಾ? ಆ ಕೆಲಸವನ್ನ ನಮ್ಮ ಶಾಸಕರು ಮಾಡ್ತಾರೆ. ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕೆಂದ್ರೆ ನಾನು ಹಲವಾರು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೇನೆ, ಹಲವಾರು ತಾಲೂಕುಗಳಲ್ಲಿ ಕೆಲಸ ಮಾಡಿದ್ದೇನೆ. ಸೊ ಇಂಥ ಜನಾನುರಾಗಿ ಮತ್ತು ಸಹೃದಯಿ. ನೋಡಿ, ಅಲ್ಲಿ ಮಕ್ಕಳು ಬಂದು ಶೇಕ್ ಹ್ಯಾಂಡ್ ಮಾಡ್ತಾ ಇದ್ರೆ ಶೇಕ್ ಹ್ಯಾಂಡ್ ಮಾಡ್ತಾರೆ. ಎಷ್ಟು ಜನ MLAಗಳು ಶೇಕ್ ಹ್ಯಾಂಡ್ ಮಾಡ್ತಾರೆ? ಕೈಗೆ ಕೊಡಲ್ಲ, ನೋಡಿದೀವಿ ನಾವು. ಸೊ ಅಂತ ಸಹೃದಯಿ ಮತ್ತು ಬಹಳ ಸಿಂಪಲ್ ಅವರು, ವೆರಿ ಸಿಂಪಲ್. ಸೊ ನನ್ನ ಆಸೆ ಏನಪ್ಪಾ ಅಂದ್ರೆ, ಈ ರಾಜ್ಯದ ಮಾದರಿ ಶಾಸಕ ಆಗ್ಬೇಕು. ವಿಧಾನಸಭೆನಲ್ಲಿ ನಾವಿಲ್ಲಿ ಹೇಗೆ ಬಹುಮಾನ ಕೊಡ್ತೀವಿ, ನಮ್ಮ ಮುಖ್ಯಮಂತ್ರಿಗಳು ಸಹಿತ ಅವರಿಗೆ ಬಹುಮಾನ ಕೊಡಬೇಕು. ಅದನ್ನ ನೋಡ್ತಕ್ಕಂತ ಒಂದು ದಿನ ನಮಗ್ ಬರ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವರಿಗೆ ನಾನು ಶುಭ ಹಾರೈಕೆಗಳನ್ನ ಕೋರ್ತಾ ಈ ಕಾರ್ಯಕ್ರಮದ ಆ ಪ್ರಾಸ್ತಾವಿಕ ನುಡಿಯನ್ನ ನಾನು ಮುಗಿಸ್ತೇನೆ. ಜೈ ಹಿಂದ್, ನಮಸ್ಕಾರ.
ನಮ್ಮ ಇಲಾಖೆಯ ಮುಖ್ಯಸ್ಥ.